ಮಳೆಗಾಲ ಆರಂಭವಾಗಿದೆ. ಹಳ್ಳ ಕೊಳ್ಳಗಳು ತುಂಬಿ ಹರಿಯುತ್ತಿವೆ. ಇಂಥ ಸಂದರ್ಭದಲ್ಲಿ ತುಂಬಿ ಹರಿಯುತ್ತಿರುವ ಹಳ್ಳಗಳಲ್ಲಿ ಹುಚ್ಚು ಸಾಹಸ ಮಾಡಲು ಹೋಗಿ ಹದಿನೈದು ಜನರ ಪ್ರಾಣವನ್ನ ಬಲ ಪಣಕ್ಕೆ ಇಟ್ಟಿದ್ದ ಚಾಲಕನ ಹುಚ್ಚು ಸಾಹಸದಿಂದ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾದ ಘಟನೆಯೊಂದು ಉದ್ಬಾಳ ಗ್ರಾಮದಲ್ಲಿ ಜರುಗಿದೆ. ಹೌದು, ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಉದ್ಬಾಳ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದೆ. ಜಾತ್ರೆಗೆ ಹೋಗುವ ನಿಮಿತ್ತದಲ್ಲಿ ತುಂಬಿ ಹರಿಯುತ್ತಿರುವ ಒಂದು ಅಪಾಯ ಮಟ್ಟ ಹರಿಯುತ್ತಿರುವ ಹಳ್ಳದಲ್ಲಿ ಪ್ರಯಾಣಿಕರನ್ನ ಕೂರಿಸಿಕೊಂಡು ಟ್ರ್ಯಾಕ್ಟರ್ ಒಂದು ಹುಚ್ಚು ಸಾಹಸ ಮಾಡುತ್ತಾ ಹಳ್ಳ ದಾಟಲು ಹೋದ ಸಂದರ್ಭದಲ್ಲಿ ಹಳ್ಳದಲ್ಲಿಯೇ ಸಿಕ್ಕಿ ಹಾಕಿಕೊಂಡ ಘಟನೆಯೊಂದು ಜರುಗಿದೆ. ಇನ್ನು ಅದೃಷ್ಟವಶಾತ್ ಟ್ರ್ಯಾಕ್ಟರ್ನಲ್ಲಿ ಸುಮಾರು ಹದಿನೈದು ಜನಕ್ಕೂ ಹೆಚ್ಚು ಮಕ್ಕಳು, ಮಹಿಳೆಯರು ಇದ್ದರು. ಈ ವೇಳೆ ಇಂತಹ ಹುಚ್ಚು ಸಾಹಸಕ್ಕೆ ಮುಂದಾಗಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಇಂತಹ ಒಂದು ಹುಚ್ಚು ಸಾಹಸಕ್ಕೆ ಮುಂದಾಗದಿರಿ ಎಂಬುದೇ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಯ ಮನವಿಯಾಗಿದೆ.
ಅಬ್ಬಬ್ಬಬ್ಬ, ಬಟ್ಟೆ ಬಟ್ಟೆ ತೊಳೆದು ಮಾರಾಯ ಏನಿದ್ದ.
ಆ ಹುಡುಗ ಏನು ಆಯ್ತಂತರ. ಅಲ್ಲ, ಆ ಹುಡುಗ ಏನು ಬಳ್ಳದ ಅಂತ ಆ ಹುಡುಗ.
ಬಳ್ಳು.
ಹ್ಞೂ.
ಯಾವ ಹುಡುಗ?
ಆ ಮುಂದ್ಲ ಹುಡುಗ.
ಓ, ನಿಮ್ಮ ಏನಾಗಿ?